ಜಲ ಜಲ ಸಂಪನ್ಮೂಲ ಸಚಿವರಾದಂಥ ಉಪಮುಖ್ಯಮಂತ್ರಿಗಳಿಗೆ ಕೇಳಿದ್ದೇನೆ.
ಅಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಅಧ್ಯಕ್ಷರೇ, ಸದರಿ ಯೋಜನೆಯನ್ನ ನೀವು ಯಾವಾಗ ಮುಗಿಸ್ತೀರಿ ಅಂತ ಕೇಳಿದ್ರೆ ಅವರು ಉತ್ತರ ಕೊಟ್ಟಿದ್ದಾರೆ, ಈಗಾಗಲೇ ಮೂರು ಹಂತದಲ್ಲಿ ಈ ಯೋಜನೆಯನ್ನ ಸಂಪೂರ್ಣ ಆಗಿದೆ ಅಂತ ಹೇಳಿ. ಆದರೆ ಐದುನೂರು ಕೋಟಿ ರೂಪಾಯಿಯ ಒಂದು ಯೋಜನೆ ಏತ ನೀರಾವರಿ, ಚಡಚಣ ಏತ ನೀರಾವರಿ ಅತ್ಯಂತ ಹಿಂದುಳಿದಂತಹ ಪ್ರದೇಶದ ಚಡಚಣ ತಾಲೂಕು ಸರ್. ಅಂತಹ ತಾಲೂಕಿಗೆ ಕುಡಿಯುವ ನೀರಿಗಾಗಿ ಬಹಳ ತಾತ್ಸಾರ ಇದೆ. ಆದಷ್ಟು ಬೇಗನೆ ಈ ಏತ ನೀರಾವರಿ ಪ್ರಾರಂಭಿಸಬೇಕು ಮತ್ತು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಇದರಲ್ಲಿ ಸ್ಕಾಡಾ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದ್ದಾರೆ.
ಅಶೋಕ್
ತುಂಬಾ ಮಹತ್ವದ ತಂತ್ರಜ್ಞಾನ ಇದಾಗಿದೆ.
ಅಶೋಕ್
ಅದಕ್ಕೆ ಸ್ಕಾಡಾ ಪೂರಕವಾಗಿ ಈ ಯೋಜನೆ ಜಾರಿಯಾಗಿದೆ.
ಅಶೋಕ್
ಸ್ಕಾಡಾಕ್ಕೆ ಸುಮಾರು ನಲವತ್ತೈದು ಕೋಟಿ ರೂಪಾಯಿಗಳ ಅವಶ್ಯಕತೆ ಇದೆ.
ಲೆಫ್ಟ್
ಆ ನಲವತ್ತೈದು ಕೋಟಿ ರೂಪಾಯಿಗಳನ್ನ ತಕ್ಷಣದಲ್ಲಿ ನೀಡಿ ತಾವು ತಕ್ಷಣ ಸನ್ಮಾನ್ಯ ಶ್ರೀ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಯೋಜನೆಯನ್ನ ಪ್ರಾರಂಭಿಸಬೇಕಂತ ವಿನಂತಿಸಿ ನಾನು ನಾನು ವಿನಂತಿಸುತ್ತೇನೆ.
ಕ್ವಶನ್ ಕ್ವಶನ್ ಆದ ನಂತರ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ನೀವು ನೀವು ಕೂತ್ಕೊಳ್ಳಿ.
ಈಗ ಪ್ರಾಯೋಗಿಕವಾಗಿ ಆಗಸ್ಟ್ ತಿಂಗಳಲ್ಲಿ ಚಾಲನೆ ಆಗಿದೆ. ಆದ್ರೆ ಅವರು ಸ್ಕಾಡಾನ ಮೂಲ ಯೋಜನೆಯಲ್ಲಿ ಸ್ಕಾಡಾ ಇರ್ಲಿಲ್ಲ, ಈಗ ಸ್ಕಾಡಾವನ್ನ ಅಧಿಕವಾಗಿ ಅಳವಡಿಸಬೇಕು ಅಂತ ಅವರು ಕೇಳ್ತಾ ಇದ್ದಾರೆ.
ಪ್ರೊಸೀಜರ್ ಇಲ್ವಾ ರೂಲಿಂಗ್ ಅಂತ ಹೇಳಿದ್ರೆ ಲಾಸ್ಟ್ ಅಲ್ಲಿ ಇದೆ ಅದು. ಈಗ ಕ್ವಶನ್ ಅವರ್ ಅಂತ ಎರಡು ಚರ್ಚೆ ಅದಾದ ನಂತರ ಬರುವುದು
ಖಂಡಿತ ಅದನ್ನ ನಾವು ಈಗ ಪ್ರಾಯೋಗಿಕವಾಗಿ ಚಾಲನೆ ಆಗಿದೆ, ಆದ್ರೆ ಕೊನೆ ಕೊನೆಯಲ್ಲಿರ್ತಕ್ಕಂಥವ್ರಿಗೆ ತಲುಪಬೇಕಾದ್ರೆ ಏನ್ ಮಾಡ್ತಾ ಇದ್ದೀರಾ ಅಂತ ಅವರು ಸರ್ಕಾರವನ್ನ ಕೇಳ್ತಾ ಇದ್ದಾರೆ.
ಪ್ರೊಸೀಜರ್ ಇದೆ ಅಲ್ಲ. ಮೋಸ್ಟ್ಲಿ ಮೋಸ್ಟ್ಲಿ
ಈಗ ಮೂರು ಹಂತಗಳಲ್ಲಿ ಕಾಮಗಾರಿಯನ್ನ ನಾವು ಮಾಡ್ತಾ ಇರುವಂತಹದ್ದು, ಕೊನೆ ಹಂತದಲ್ಲಿ ಅವ್ರು ಹೇಳಿರುವಂತಹ ಸಲಹೆಯನ್ನು ಕೂಡ ಖಂಡಿತವಾಗಿ ಗಮನದಲ್ಲಿಟ್ಕೊಂಡು ಮುಂದಿನ ತೀರ್ಮಾನ ಮಾಡ್ತೇವೆ ಅಧ್ಯಕ್ಷರೇ.
ನಾಲ್ಕನೇ ಹಂತೇನು ಅಧಿಕೃತ ಅಲ್ಲ, ಇದು ಅಧಿಕೃತ ಆಗಿದೆ ಅಂದ್ರೆ ಬಹುಶಃ ನನ್ನ ನನ್ನ ದೃಷ್ಟಿಕೋನದೊಳಗ ಈಗಾಗಲೇ ಸ್ಕಾಡಾ ಕೂರಿಸ್ಬೇಕಾದ್ರೆ ಏನೇನು ಬೇಕು ಅನ್ನುವಂತ ಯೋಚನೆ ಮಾಡಿ ಸ್ಕಾಡಾ ತಂತ್ರಜ್ಞಾನ ಅಳವಡಿಸಿಕೊಳ್ಳಿಕ್ಕೆ ಈ ಯೋಜನೆಯನ್ನ ತಂದಿದ್ದಾರೆ. ಅದಕ್ಕೆ ಅತ್ಯಂತ ಹಿಂದುಳಿದ ಕುಡಿಯ ನೀರಿನ ತಾತ್ಸಾರ ಇರುವಂತಹ ಈ ತಾಲೂಕಿಗೆ ತಾವು ನಿಶ್ಚಿತವಾಗಿಯೂ ಕೆಲವೇ ಕೆಲವು ದಿವಸದಲ್ಲಿ ಆ ಸ್ಕಾಡಾ ಕುಂಡ್ರಿಸ್ಬೇಕಾದ್ರೆ ಮೂರು ತಿಂಗಳು ಬೇಕು ಸರ್ ಅವ್ರ ತಂತ್ರಜ್ಞಾನದಿಂದ. ಆ ಮೂರು ತಿಂಗಳಿಗಿಂತ ಕೇವಲ ಹದಿನೈದು ಇಪ್ಪತ್ತು ದಿವಸದಲ್ಲಿ ಇವತ್ತು ಕೂಡ್ಸಾಕ ಆರ್ನೂರ ಹನ್ನೆರಡು ಔಟ್ಲೆಟ್ಗಳದಾವ ಸರ್. ಆರ್ನೂರ ಹನ್ನೆರಡು ಔಟ್ಲೆಟ್ಗಳಿದಾವೆ. ಆ ಆರ್ನೂರ ಹನ್ನೆರಡು ಔಟ್ಲೆಟ್ಗಳನ್ನ ನಾವು ಸ್ಕಾಡಾ ಕೂರಿಸ್ಬೇಕಾದ್ರೆ ತಂತ್ರಜ್ಞಾನಕ್ಕೆ ಕನಿಷ್ಠ ಒಂದು ಮೂರು ತಿಂಗಳು ಬೇಕಾಗ್ತೈತಿ. ಅದಕ್ಕೆ ಈ ಐದುನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದಂತ ಇಂಥ ಒಂದು ಯೋಜನೆಯನ್ನ ಅತ್ಯುತ್ತಮವಾಗಿ ರೈತರಿಗೆ ಮುಟ್ಟಬೇಕು ಅನ್ನುವಂಥ ಆಶಾಭಾವನೆಯಿಂದ ನಾನು ಮತ್ತೊಮ್ಮೆ ಕೇಳುತ್ತೇನೆ.
ಅಧ್ಯಕ್ಷರೇ, ಈಗ ಈ ಎಸ್ಟಿಮೇಟು ಟೆಂಡರ್ ಅಲ್ಲಿ ಸ್ಕಾಡಾ ಸೇರಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ಇನ್ಸ್ಟಾಲ್ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೇವೆ. ಎಸ್ಟಿಮೇಟು ಟೆಂಡರ್ ಅಲ್ಲಿ ಸೇರಿಲ್ಲ ಅಂದ್ರೆ ಹೊಸದಾಗಿ ಪ್ರಸ್ತಾವನೆ ಮಾಡ್ಬೇಕಾಗತ್ತೆ. ನಾನು ಅದು ಅಧಿಕಾರಿಗಳ ಹತ್ರ ಮಾತಾಡ್ತೇನೆ. ಎಸ್ಟಿಮೇಟು ಟೆಂಡರ್ ಅಲ್ಲಿ ಸೇರಿದ್ರೆ ಇಮಿಡಿಯೇಟ್ ಆಗಿ ಇನ್ಸ್ಟಾಲ್ ಮಾಡಿಸುವಂತ ಕೆಲಸ ಮಾಡ್ತೇವೆ ಅಧ್ಯಕ್ಷರೇ.
ಓಕೆ. ವಿಶ್ವ.